ಇಲ್ಲಿ ಆವಲ್ ಬೆಟ್ಟಕ್ಕೆ ಬಂದಿದ್ದೀವಿ, ಇನ್ನು ಇವಾಗ ತಾನೇ ಎಂಟ್ರಾಗಿದ್ದೀವಿ. ನಾನು ಆಮೇಲೆ ಇದ್ರ ಬಗ್ಗೆ ಎಲ್ಲ ನಾನು ಹೇಳ್ತೀನಿ. ಮೊದಲನೇ ಶ್ರಾವಣ ಶನಿವಾರ ತುಂಬ ರಶ್ ಇದೆ ಈ ವರ್ಷ. ಬನ್ನಿ ನೋಡ್ಕೊಂಡು ಬರೋಣ, ಎಲ್ಲನೂ ದೇವಸ್ಥಾನ ಎಲ್ಲ ನೋಡಿಸ್ತೀನಿ. ನೀವು ನನ್ನ ಜೊತೆಗೆ ಬನ್ನಿ, ಆಮೇಲೆ ನಾನು ಮೀಟ್ ಆಗ್ತೀನಿ ನಿಮ್ಮನ್ನು. ಬಂದಿರೋರು ಫಸ್ಟ್ ಇಲ್ಲಿ ನೋಡಿ ನೀರನ್ನು ಗಂಗಮ್ಮನ ಪೂಜೆ ಮಾಡ್ತಾರೆ ಬಂದಿರೋರು ಫಸ್ಟ್ ಇಲ್ಲಿ.
ఏరి పెడతాను అన్నీ ఇదే.
ಲಕ್ಷ್ಮೀನಾರಾಯಣ ನರಸಿಂಹ ರೂಪ ದಶಾವತಾರ ಬ್ರಹ್ಮನಾರಾಯಣ ಗೋವಿಂದ ಭಗ್ರೋ ಬ್ರಹ್ಮನಾರಾಯಣ ನಾರಾಯಣ ವಾಸ ಲಕ್ಷ್ಮೀ ನರಸಿಂಹ ಉಲಮೂರ್ತಿ ಪದ್ಮಾಂಡವ.
ಈಗೇನಿಲ್ಲಿ ನೀವು ನೋಡ್ತಾ ಇದ್ದೀರಾ ಈ ಒಂದು ಚಿತ್ರ ನಮ್ಮ ತಾತನವ್ರ ಕಾಲದ್ದು. ನಮ್ಮ ತಂದೆಯವರ ಅಣ್ಣ ತಮ್ಮಂದರು, ನಮ್ಮ ತಂದೆಯವರ ಮನೆತನದವರೆಲ್ಲ ಸೇರಿ ಮಾಡುವಂತಹ ಇದು ದೈವಿಕವಾದ ಕಾರ್ಯಕ್ರಮ. ಶ್ರಾವಣ ಮಾಸದ ಮೊದಲನೇ ಶನಿವಾರ ಅವರ ಪೂಜೆ ಇರುತ್ತೆ. ಅದಕ್ಕೆಲ್ಲ ನಮ್ಮನ್ನು ಕೂಡ ಆಹ್ವಾನಿಸಿರ್ತಾರೆ. ನಾವೆಲ್ಲನೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತಿನ ದಿನ ಎಲ್ಲರೂ ಒಂದು ಕಡೆ ಸೇರ್ತೀವಿ. ನೀವು ಕೂಡ ಬನ್ನಿ ದೇವಸ್ಥಾನ ಹಾಗೆ ಯಾವ ರೀತಿಯಾಗಿ ಒಂದು ಕಾರ್ಯಕ್ರಮ ಎಲ್ಲ ಆಯಿತು ಅಂತ ಈ ವಿಡಿಯೋನ ನಾನು ನಿಮ್ಮೊಂದಿಗೆ ನಾನು ಶೇರ್ ಮಾಡಿದ್ದೀನಿ. ಬಟ್ ಯಾವುದೂ ನಾನು ಹೆಚ್ಚಾಗಿ ಎಡಿಟ್ ಮಾಡಿಲ್ಲ. ಈ ಒಂದು ಆವಲ್ ಬೆಟ್ಟದ ಒಂದು ಹಿನ್ನೆಲೆ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ದಯವಿಟ್ಟು ಯಾರೆಲ್ಲ ಈ ಚಾನಲನ್ನು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಆ ಚಾನಲನ್ನು ವೀಕ್ಷಿಸಿ ಅಂತ ನಾನು ಹೇಳ್ತೀನಿ. ಹಾಗೆ ಮುಂದಿನ ಒಂದು ವಿಡಿಯೋ ಏನು ಬರುತ್ತೆ ಅದನ್ನು ಕೂಡ ಕತೆ ಕೇಳಬೇಕಲ್ಲ, ಹಿನ್ನೆಲೆ ಕೇಳಬೇಕಲ್ಲ, ಅದಕ್ಕಾಗಿ ಕೂಡ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ದೇವಸ್ಥಾನ ಯಾವ ರೀತಿ ಇತ್ತು, ಹೇಗೆಲ್ಲ ಜನ ಸೇರಿದ್ದಾರೆ, ಯಾವ ರೀತಿಯಾಗಿ ಪ್ರಕೃತಿ ಇದೆ ಅಂತ ಹೇಳಿಬಿಟ್ಟು ನೀವೇ ನೋಡ್ಕೊಂಡು ಹೋಗಿ.
ಮೇಲಕ್ಕೆ ಇನ್ನೂರು ಮೆಟ್ಲಿದೆ, ಒಟ್ಟು ಮುನ್ನೂರ ಐವತ್ತು ಮೆಟ್ಲು. ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಇನ್ನೂರು ಮೆಟ್ಲಿದೆ. ಅಲ್ಲಿಂದ ಮೇಲಕ್ಕೆ ನೂರ ಐವತ್ತು ಮೆಟ್ಲು.
ಮೇಲೆ ಹತ್ತಬೇಕು ಬೇಬಿ.
ಮಾಡ್ಕೊಳ್ಳೋಣ ಬನ್ನಿ, ಮೇಲೆ ಹೋಗೋಣ, ಒಳಗಡೆ ಹೋಗೋಣ.
ಗೋತ್ರೋದ್ಭವಸ್ಯ ಲಕ್ಷ್ಮಮ್ಮಾನಮ್ಯಾः ಗೋಪಾಲಮೂರ್ತೇನೋ ದೈವ.
ಓಂ ರುದ್ರಂ ವೀರಂ ರಣಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯೋರ್ನಮಾಮಿ.
ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧರ್ಥಂ ಧರ್ಮಾರ್ಥ ಮೋಕ್ಷ ಕೇಶವಾಯ ನಮಃ, ನಾರಾಯಣ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ವಾಸುದೇವಾಯ ನಮಃ, ಸಂಕರ್ಷಣಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ.
ವರ್ಜನಗಾಯ ವಿದ್ಮಹೇ ಇಷ್ಟದನಿಷ್ಠಾಯ ಧೀಮಹಿ ತನ್ನೋ ನ.
ಪ್ರಾತಃಕಾಲೇ ನಾನಾವಿಧ ಪರಿಮಳಪತ್ರಃ ದೃಶಃ
ಚಂಚುಲಕ್ಷ್ಮಿ ಅಮ್ಮ.
ಕದಲೀಫಲ ಪೂಗೀಫಲ ತಾಂಬೂಲಂ ನಿವೇದನಂ ಸಮರ್ಪಯಾಮಿ.
అవునా?
ಹಿರಣ್ಯಗರ್ಭಾಯ ನಮಃ. ಸುವರ್ಣ ಪುಷ್ಪದಕ್ಷರ ತಾಂಬೂಲಾನಿ ಸಮರ್ಪಯಾಮಿ. ಉಗ್ರಂ ವೀರಂ ಮಹಾವಿಷ್ಣುಂ ಜಲಂ ತಂ ಸರದಾಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯೋರ್ನಮಾಮ್ಯಹಂ. ಅವಳ್ಕೊಂಡ್ರಾಸೆ ಪಾದಾರವಿಂದ ಗೋವಿಂದ ಗೋವಿಂದ. ಗೋವಿಂದ.
ನೋಡಿ, ಈ ದೇವಸ್ಥಾನ ಕ್ಷೇತ್ರ ಪಾಲಕನಾದ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ದೇವಸ್ಥಾನದ ಪಕ್ಕದಲ್ಲೇ ಯೋಗನರಸಿಂಹ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು. ಇನ್ನು ಮೇಲ್ಗಡೆ ಲಕ್ಷ್ಮೀ ಅಮ್ಮನವ್ರ ದೇವಸ್ಥಾನ ಇದೆ, ಅದಕ್ಕೆ ಹತ್ಕೊಂಡು ಹೋಗ್ಬೇಕು. ತುಂಬ ಸ್ವಲ್ಪ ಕಡ್ದಾಗಿದೆ ಮೆಟ್ಲು, ನೂರ ಐವತ್ತು ಮೆಟ್ಲಿದೆ. ಮೇಲ್ಗಡೆ ಅಮ್ಮನವ್ರು ಇದ್ದಾರೆ, ಲಕ್ಷ್ಮೀ ಅಮ್ಮನವರು. ಕೆಳಗಡೆ ನರಸಿಂಹಸ್ವಾಮಿ ಜೊತೆ ಇರೋರು ಚೆಂಚು ಲಕ್ಷ್ಮಿ. ಬನ್ನಿ, ಮೇಲ್ಗಡೆ ಇರುವಂತಹ ದೇವಸ್ಥಾನ ಯಾವ ರೀತಿಯಾಗಿದೆ ಅಂತ ನೋಡೋಣ.
ನೋಡಿ, ನಾನು ಝೂಮ್ ಹಾಕಿ ನೋಡಿಸ್ತೀನಿ ಎಲ್ಲಿವರೆಗೂ ಕಾರುಗಳು ನಿಂತಿದೆ ಅಂತ ಹೇಳ್ಬಿಟ್ಟು. ನೋಡಿ, ಝೂಮ್ ಮಾಡಿ ನೋಡಿಸ್ತೀನಿ. ನೋಡಿ, ಅಲ್ಲಿ ಅಲ್ಲಿಗೆ ಕಾರುಗಳೆಲ್ಲ ಸ್ಟಾಪ್ ಆಗುತ್ತೆ. ಅಲ್ಲಿಂದ ಬರಬೇಕು ನೋಡಿರಿ, ಅಲ್ಲಿವರೆಗೂ ಅಲ್ಲಿಂದ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ನೋಡಿ, ಆವುಲ್ ಬೆಟ್ಟ ಈ ಒಂದು ವ್ಯೂ ಪಾಯಿಂಟ್ ಏನಿದೆ ಇದಕ್ಕೆ ತುಂಬ ಹೆಸರುವಾಸಿಯಾಗಿದೆ. ಈ ಯುವ ಜನತೆ ಇಲ್ಲಿ ಫೋಟೋಸ್ಗೋಸ್ಕರ ತುಂಬ ಒಂದು ಜನ ಬರ್ತಾರೆ. ಬಟ್ ಆದರೆ ಈಗಂತೂ ತುಂಬ ರಿಸ್ಟ್ರಿಕ್ಷನ್ ಮಾಡಿದ್ದಾರೆ, ಮೇಲ್ಗಡೆ ಎಲ್ಲ ಹೋಗೋ ಹಾಗೆ ಇಲ್ಲ. ಪೊಲೀಸ್ನವರಂತೂ ತುಂಬ ರಿಸ್ಟ್ರಿಕ್ಷನ್ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲೊಂದು ದೊಡ್ಡ ಬಂಡೆ ಕಲ್ಲಿದೆ ನೋಡಿ, ಏಕಶಿಲೆ ಅದು, ಒಂದೇ ಒಂದು ಕಲ್ಲು, ಅದು ತುಂಬ ಜಾರುತ್ತೆ ಕೂಡ. ನೋಡಿ, ಈ ಒಂದು ಜಾಗದಲ್ಲಿ ಕೂಡ ಎಷ್ಟು ಮೇಲಕ್ಕೆ ಹತ್ತುತ್ತಾರೆ ಜನ ಅಂತ ಅಂದರೆ ನೀವೇ ನೋಡ್ಕೊಂಡು ಹೋಗಿ, ಹತ್ತೋದಕ್ಕೆ ಆಗಲ್ಲ. ಬನ್ನಿ, ಯಾವ ರೀತಿಯಾಗಿದೆ ಜಾಗ ಇದೆ ನೋಡಿ.
ನಮ್ಗಾಗಲ್ಲ, ಅಲ್ಲೊಂದು ಕಾಲು ಇಲ್ಲೊಂದು ಕಾಲು ಇಟ್ಕೊಂಡು ಹೋಗ್ತೀರಾ ಬಿಡ್ರಿ, ನಮ್ಮ ಕೈನಲ್ಲಿದೆ. ಮೆಟ್ಲುಗಳಿಲ್ಲ, ಜಾರುತ್ತೆ. ಅಯ್ಯಪ್ಪ, ಒಂದೇ ಒಂದೇ ಬಂಡೆ, ಸ್ವಲ್ಪ ಅಲ್ಲಿ ಸುಮ್ಮ ಸುಮ್ಮನೆ ಕಡ್ದಿದ್ದಾರೆ ಅಷ್ಟೇ. ಅದನ್ನು ಹತ್ಕೊಂಡು ಹತ್ಕೊಂಡು ಹೋಗ್ತಾರೆ. ಅಲ್ಲಿ ಹತ್ತಿದ್ರೆ ಎಲ್ಲ ವ್ಯೂ ಪಾಯಿಂಟ್ ಕಾಣುತ್ತೆ.
ಮೇಲೆ ಹತ್ತು ಬಂದಿದ್ದೀವಿ ನಾವು.
ನಮ್ಮ ಚಿಕ್ಕಮ್ಮ, ನನ್ನ ತಂಗಿ ಗೊತ್ತೇ ಅವಳೆ, ಸಾ ನನ್ನ ತಮ್ಮ, ಹ್ಞೂ ತಮ್ಮ ಇವ್ರು ನಮ್ಮ ಚಿಕ್ಕಪ್ಪ. ಚೆನ್ನಾಗಿನ చూడండి. ಹ್ಞೂ ಬನ್ನಿರಿ, ಊಟ ಮಾಡಿ ಬನ್ನಿರಿ. ಇಲ್ಲೇ
కింగడంలో లేదా నువ్వు?
ನಗಪ್ಪರು ಅಂತ.
ఏ పన్నెండు రూపాయలు అక్కడ.